ಕೇಳಿಸ್ಕೊಳ್ಳಿ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ ಸರ್.
2 ದಿನದಿಂದ ನಾನೇನು ಊಟ ಮಾಡಿರಲ್ಲ, ಬೇಸರ ಆಗಿತ್ತು. ಯಾರಿಗಾರು ಮಾಧ್ಯಮದವ್ರಿಗೆ ಬೇಸರ ಆಗಿದ್ರೆ ಅಷ್ಟೇ ನಾನು ಕ್ಷಮೆ ಕೇಳೋದು, ಇನ್ನು ಯಾರಿಗೂ ಉತ್ತರ ಕೊಡಬೇಕಾದಾಗತ್ತಿಲ್ಲ. ಯಾಕೆಂದರೆ ಇಲ್ಲಿ ತನಕ ನಿಮ್ಮಿಂದ ಬಂದಿರ್ತೀವಿ, ನಿಮ್ಮಿಂದ ಬೆಳೆದಿರ್ತೀವಿ, ನಿಮಗಷ್ಟೇ ಉತ್ತರ ಕೊಡಬೇಕು. ಮುಗಿದೋಯ್ತು. ಒಂದು ನಿಮಿಷ ಇರಿ, ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೆಸರು ಕೇಳಿದ್ದೆ. ಮಿಕ್ಕಿದ್ದವ್ರಿಗೆ ಅದೇ ಒಂದು ನಿಮಿಷ ಕಾನೂನಾತ್ಮಕವಾಗಲಿ. ಈಗ ನಾನಿಲ್ಲಿ ಉತ್ತರ ಕೊಡ್ತಾ ಇರೋದೇನೆಂದರೆ, ನಿನ್ನೆ ಒಂಚೂರು ಕೋಪದಲ್ಲಿ ಮಾಧ್ಯಮಕ್ಕೆ ಬೇಜಾರು ಮಾಡಿ ಅವ್ರಿಗೆಲ್ಲ ನಾವು ಉತ್ತರ ಕೊಡೋಗತ್ತಿಲ್ಲ. ನಾನು ಉತ್ತರ ಒಂದು ನಿಮಿಷ ಸರ್, ನೀವು ಎಷ್ಟು ಕೇಳಿದ್ರೆ ನಾನು ಉತ್ತರ ಕೊಡಲ್ಲ. ನಂಗೆ ಅವ್ರ ಹೆಸರು ಬಳಸೋಕೆ ಆಸಕ್ತಿ ಇಲ್ಲ. ಇರಿ ಸರ್, ಸುಳ್ಳು ನಾನೇ ಯಾಕೆ ಒಪ್ಕೊಳ್ಳಿ, ದಯಮಾಡಿ ಹೇಳ್ತೀನಿ ಕೇಳಿ ಸರ್. ಇಲ್ಲ, ನೀವು ಹೇಳಲೇಬೇಡಿ ಸರ್, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ.
ನಾನು ಒಂದು ನಿಮಿಷ ಹೇಳ್ಬಿಡಿ, ಹೇಳಿ ಸರ್.
ನಿಮ್ಮ ಹತ್ರ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮಿಂದ ತುಂಬ ಸಹಾಯ ಪಡ್ಕೊಂಡಿದ್ದೀನಿ, ಇಲ್ಲಿವರೆಗೂ ಸಿನಿಮಾ ಕರಿಯರ್ಲಿ ಬೆಳೆದಿದ್ದೀನಿ. ಒಂದೇ ಮಾತು ಹೇಳ್ತೀನಿ, ನೀವು ಎಷ್ಟು ಕೇಳಿದ್ರು ಒಂದೇ ಉತ್ತರ. ನಿನ್ನೆ ತುಂಬ ಆಕ್ರೋಶದಲ್ಲಿ ನನ್ನ ಮಾತು ಯಾರಿಗೆ ಬೇಜಾರಾಗಿದೆ ಅವರನ್ನಷ್ಟೇ ಕ್ಷಮೆ ಕೇಳಬೇಕು ಜನಗಳಿಗೆ. ಒಂದು ನಿಮಿಷ ಸರ್, ನನಗೆ ಹೇಳೋಕ್ಕಷ್ಟೇ ಬಿಡಿ. ಎರಡನೇದು, ಮಾಧ್ಯಮದವ್ರಿಗೆ ಏನು ಬೇಜಾರಾಗಿದೆ ಅವ್ರಿಗಷ್ಟೇ ಕ್ಷಮೆ ಕೇಳ. ಯಾಕೆಂದರೆ ನಿಮ್ಮಿಂದ ಎಲ್ಲ ತಿಂದಿರ್ತೀವಿ ನಾವು, ಅನ್ನ ತಿಂದಿದ್ದೀವಿ, ಆಯಿತಾ? ಅದು ಬಿಟ್ಟು ಅವ್ರು ಹಂಗೆ ಹೇಳಿದ್ರು, ಇವ್ರು ಹಂಗೆ ಹೇಳಿದ್ರು, ನಾವು ಉತ್ತರ ಕೊಟ್ಕೊಂಡ್ರು ನಾಳೆ ಇನ್ನೊಂದಕ್ಕೆ ಇನ್ನೊಂದು ಕೊಡ್ತಾರೆ. ದಯಮಾಡಿ ಸರ್, ಹೇಳಿದ್ನಲ್ಲ, ಇಲ್ಲಿಗೆ ಇದು ಮುಗೀತು. ನನ್ನ ಕೆಲಸ ನಾನು ಕಂಪ್ಲೇಂಟ್ ಕೊಡ್ಬೇಕು. ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಸರ್ ದಯವಿಟ್ಟು.
ದಯವಿಟ್ಟು pratham, ದಯವಿಟ್ಟು pratham ಸರ್, ದಯವಿಟ್ಟು pratham ಸರ್, ದಯವಿಟ್ಟು ನಂದು ಒಂದು ಕ್ವಶನ್ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ ಸರ್.
ಇಲ್ಲ sir, thank you sir.
ಅಲ್ಲ, ಆರೋಪಕ್ಕೆ ನೀವು ಉತ್ತರ ಕೊಟ್ಟು ನೀವ್ ಯಾಕೆ ಮರಮೆಟ್ಟಿದ್ರಿ? ಈಗ ಅದನ್ನ ಘಟನೆ ಆಗೇ ಇಲ್ಲ ಅಂತ ಹೇಳ್ತಾರೆ ಅವರು. ನೀವು ಸುಳ್ಳು ಕೊಟ್ಟಿದ್ದೀರಾ ಅವ್ರು
ಅಲ್ಲ, ಹೇಳ್ಬೇಕಲ್ಲ ಸರ್. ಸರ್, ಈಗ ಆರೋಪ ನೀವು ಅವ್ರ ಘಟನೆನೇ ಆಗಿಲ್ಲ ಅಂತ ಹೇಳ್ತಾವ್ರಲ್ಲ ಸರ್.
ಓಪನ್ ಮಾಡಪ್ಪ ಪ್ರಕಾಶ್.
ಸಿನಿಮಾ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದಾರೆ ಅಂತ, ಸಿನಿಮಾ ಪ್ರಚಾರಕ್ಕೆ ಮಾಡ್ತಾ ಇದಾರೆ ಅಂತ. ಒಂದೇ ನಿಮಿಷ, ಒಂದ್ ನಿಮಿಷ ಓಪನ್ ಮಾಡಿ pratham ಸರ್, ಒಂದ್ ನಿಮಿಷ ಓಪನ್ ಮಾಡಿ.
ಏ, ಬಿಡಪ್ಪ ಬಿಡಪ್ಪ, ಏ ಬಿಡ.
ಅಂಬರೀಷ ಬಿಡು, ಅವನ ಮಾತಾಡ.